ಮಕ್ಕಳು ಮಕ್ಕಳಿಂದ ಮಕ್ಕಳಿಗಾಗಿ ಆಯ್ಕೆಯಾದ ಸದಸ್ಯರ ಒಂದು ಸಮಿತಿಯೇ ಶಾಲಾ ಮಕ್ಕಳ ಸಂಸತ್ತು. ಸಾಹಿತಿ ಕೊಟ್ರೇಶ್ ಎಸ್ ಉಪ್ಪಾರ. ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಬೆಳೆಸಲು ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಒಳಗೊಳ್ಳುವಿಕೆಯನ್ನು ಉತ್ತೇಜಿಸಲು ಶಾಲಾ ಸಂಸತ್ತು ಅತ್ಯಗತ್ಯ ಎಂದು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಕೊಟ್ರೇಶ್ ಎಸ್ ಉಪ್ಪಾರ್ ಅಭಿಪ್ರಾಯಪಟ್ಟರು. ಅವರು ಬೈರಾಪುರ ಭೇಥೆಸ್ತ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದ ಶಾಲಾ ಸಂಸತ್ತು ಉದ್ಘಾಟನಾ ಸಮಾರಂಭದಲ್ಲಿ ದೀಪ ಪ್ರಜ್ವಲಿಸಿ ಮಾತನಾಡಿ, ಶಾಲಾ ಸಂಸತ್ತಿನ ಚುನಾವಣೆಗಳು ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ಹಿತಾಸಕ್ತಿಗಳನ್ನು ಪ್ರತಿಪಾದಿಸುವ ಮತ್ತು ಶಾಲಾ ಸಮುದಾಯದೊಳಗಿನ ವಿವಿಧ ಸಮಸ್ಯೆಗಳನ್ನು ಪರಿಹರಿಸುವ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ಅವಕಾಶ ಮಾಡಿಕೊಡುತ್ತವೆ. ಈ ಪ್ರತಿನಿಧಿಗಳು ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಮತ್ತು ಶಾಲಾ ಆಡಳಿತದ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಇಂತಹ ಚುನಾವಣೆಗಳು ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವ ಪ್ರಕ್ರಿಯೆ, ಪ್ರಚಾರ ಮತ್ತು ನಾಯಕತ್ವದ ಬಗ್ಗೆ ಕಲಿಯಲು ಅಮೂಲ್ಯವಾದ ಅವಕಾಶಗಳನ್ನು ಒದಗಿಸುತ್ತದೆ. ಇದು ಆರೋಗ್ಯಕರ ಸ್ಪರ್ಧೆಯನ್ನ ಪ್ರೋತ್ಸಾಹಿಸುತ್ತದೆ ಮತ್ತು ವಿದ್ಯಾರ್ಥಿಗಳು ತಮ್ಮ ಸಾರ್ವಜನಿಕ ಭಾಷಣ, ಸಾಂಸ್ಥಿಕ ಮತ್ತು ತಂಡದ ಕೆಲಸ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಮಕ್ಕಳು ಮಕ್ಕಳಿಂದ ಮಕ್ಕಳಿಗಾಗಿ ಆಯ್ಕೆಯಾದ ಸದಸ್ಯರ ಒಂದು ಸಂಸ್ಥೆ ಅಥವಾ ಸಂಘವೇ ಶಾಲಾ ಮಕ್ಕಳ ಸಂಸತ್ತಾಗಿದೆ. ಮಕ್ಕಳ ಸಂಸತ್ನಲ್ಲಿ ಮಕ್ಕಳೇ ಸಂಪೂರ್ಣ ಭಾಗಿದಾರರಾಗಿರುತ್ತಾರೆ. ತಮ್ಮ ಹಕ್ಕುಗಳನ್ನು ಪಡೆಯುವ ಮೂಲಕ ಕರ್ತವ್ಯಗಳನ್ನು ನಿರ್ವಹಿಸುವ ಜವಾಬ್ದಾರಿ ಕಲಿಯುವ ವೇದಿಕೆ. ಮಕ್ಕಳಲ್ಲಿ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಬೆಳೆಸುವುದು ಶಿಕ್ಷಣದ ಮೌಲ್ಯವಾಗಿದೆ. ಈ ನಿಟ್ಟಿನಲ್ಲಿ ಶಾಲಾ ಸಂಸತ್ ಹೆಚ್ಚು ಮಹತ್ವ ಪಡೆದಿದೆ ಎಂದರು.
ಈ ಕಡೆ ಬನ್ನಿ.
ತಗೊಂಡೆ, ನಾನು ಈ ಶಾಲೆಯ ನಿಯಮಗಳನ್ನು ಪಾಲಿಸ್ತೀನಿ, ಎಲ್ಲ ವಿದ್ಯಾರ್ಥಿಗಳ ಸೌಖ್ಯವನ್ನು ನಾನು ಬಯಸ್ತೇನೆ. ಇವೆಲ್ಲವೂ ನಮಗೆ ಬೇಕು. ಬಹುಮುಖ್ಯವಾಗಿ ಶಿಕ್ಷಣ ನಮಗೆ ಬಹಳ ಅಗತ್ಯ ಇದೆ. ಶಿಕ್ಷಣಕ್ಕೆ ಅಂತ ಶಕ್ತಿ ಇದೆ, ಪವರ್ ಇದೆ. ಮತ್ತೆ ಕಾನ್ಸ್ಟಿಟ್ಯೂಷನ್ ಅಷ್ಟೇ, ಕಾನ್ಸ್ಟಿಟ್ಯೂಷನ್ ನಾವು ಗೌರವಿಸಬೇಕು. ಇವತ್ತೆಲ್ಲ ನಾವೆಲ್ಲ ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸ್ತೀವಿ ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಕರೆಕ್ಟ್. ಬಹುಶಃ ನಮ್ಮ ಭಾರತದಲ್ಲಿ ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂದ್ರೆ ಸಮಾಜದ ಕಟ್ಟ ಕಡೆಯ ಒಂದು ಸಮುದಾಯದ ಮಹಿಳೆ ಇವತ್ತು ಭಾರತದ ರಾಷ್ಟ್ರಪತಿ ಆಗ್ತಾ ಇದೆ. ಗೊತ್ತಿಲ್ಲ ಮುಂದೆ ಇಲ್ಲಿ ಯಾರ್ಯಾರು ನೀವು ರಾಜಕಾರಣಕ್ಕೆ ಬರ್ತಿರೋ, ಯಾರ್ಯಾರು ಮಂತ್ರಿಗಳಾಗ್ತಿರೋ, ಅದೆಲ್ಲ ಶಕ್ತಿ ನಿಮ್ಮ ಒಳಗಿನ ಇದೆ. ನಾಯಕತ್ವ ಅಂದ್ರೆ ಅದೇ ವಿದ್ಯಾರ್ಥಿ ದಶೆಯಿಂದಲೇ ನಾಯಕತ್ವವನ್ನ ಯಾರು ಬೆಳೆಸ್ಕೊಂಡು ಬರ್ತಾರೋ ಅವ್ರ ಮುಂದೆ ಏನೆಲ್ಲ ಒಂದು ಅಚೀವನ್ನ ಮಾಡಬಹುದು.
ಕೇವಲ ಪುಸ್ತಕಗಳು ಆದ್ರೆ ಸಾಲದು, ನಾನು ಅದನ್ನು ಇದು ಕೇಳ್ತಾ ಇಲ್ಲ, ಓದಬೇಕು, ಓದಲು ಬೇಕು, ಜೊತೆಗೆ ಅದರ್ಸ್ ಆಕ್ಟಿವಿಟಿ ತುಂಬಾ ಬೇಕು. ನಮ್ಮನ್ನ ವಿಕಸನಗೊಳಿಸುವ ನಿಟ್ಟಿನಲ್ಲಿ ಇತರೆ ಚಟುವಟಿಕೆಗಳಿದಾವಲ್ಲ, ಬಹಳ ಪ್ರಮುಖ ಪಾತ್ರವನ್ನ ನಮ್ಮ ಜೀವನದಲ್ಲಿ ವಹಿಸ್ತವೆ. ಸಿದ್ದಯ್ಯ ಪುರಾಣಿಕ ಅಂತ ಒಬ್ಬ ವಚನಕಾರ ಹೇಳ್ತಾರೆ, ತೆನೆವತ್ತ ದಂಟು ಬಾಗುತ್ತದೆ, ಗೊನೆವತ್ತ ಬಾಳೆ ಬಾಗುತ್ತದೆ, ಫಲವತ್ತ ರೆಂಬೆ ಬಾಗುತ್ತದೆ, ಏನೇನು ಇಲ್ಲದೆ ಇದು ಬೀಗುತ್ತದೆ ನೋಡ ಸ್ವತಂತ್ರ ವೀರ ಸಿದ್ದೇಶ್ವರ. ಅಂದ್ರೆ ನಾವು ಬಾಗಬೇಕು, ನಮ್ಮ ವ್ಯಕ್ತಿತ್ವ ಏನಾಗಬೇಕು. ಯಾರಲ್ಲಿ ಲೀಡರ್ಸ್ ಕೆಲಸ ಏನು? ಒಬ್ಬ ನಾಯಕ ಮತ್ತೊಬ್ಬ ನಾಯಕನನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಫಾಲೋವರ್ಸ್ನಲ್ಲ. ಒಬ್ಬ ನಾಯಕರಾದ್ರೆ ಇನ್ನೊಬ್ಬರನ್ನ ಏನ್ ಮಾಡ್ಬೇಕು? ಅವರಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸಬೇಕು. ಈ ನಿಟ್ಟಿನಲ್ಲಿ ನಾನು ಸಿದ್ದಯ್ಯ ಪುರಾಣಿಕ ವಚನವನ್ನ ಹೇಳ್ತಾ ಇದ್ದೆ. ದಂಟು ಬಾಗ್ಬೇಕಂತಂದ್ರೆ ಏನ್ ಬೇಕು ಅದಕ್ಕೆ? ದಂಟು ನೋಡಿದ್ರೆ, ಜೋಳದ ದಂಟು ನೋಡಿದ್ರ ಬಾಗ್ಬೇಕಂದ್ರೆ ಏನ್ ಬೇಕು ಅದಕ್ಕೆ? ತೆನೆ ಬೇಕು. ಬಾಳೆ ಬಾಗ್ಬೇಕಂದ್ರೆ ಯಾವಾಗ ಬಾಗುತ್ತೆ? ಗೊನೆ ಇದ್ದಾಗ ಬಾಗುತ್ತೆ. ಮರ ಬಾಗದ ಯಾವಾಗ? ಫಲಭರಿತ ಆದಾಗ, ಅದು ತನ್ನ ತುಂಬಾ ಹಣ್ಣುಗಳನ್ನು ಬಿಟ್ಟ ಮಾತ್ರ ಮರ ಬಾಗುತ್ತೆ. ನಮ್ಮ ವ್ಯಕ್ತಿತ್ವ ಮಾಗೋದು ಮತ್ತೆ ಬಾಗೋದು ಅಂತಂದ್ರೆ ಯಾವಾಗ ಅಂತಂದ್ರೆ ನಾವು ಜ್ಞಾನಿಗಳಾದಾಗ, ನಾವು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಸದೃಢಗೊಂಡಾಗ, ಮಾನಸಿಕ ಮತ್ತು ಶಾರೀರಿಕವಾಗಿ ನಾವು ಸಶಕ್ತರಾದಾಗ ನಮ್ಮ ವ್ಯಕ್ತಿತ್ವ ಮಾಗುತ್ತೆ, ನಮ್ಮ ವ್ಯಕ್ತಿತ್ವ ಬಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ಮೌಲ್ಯಗಳನ್ನ ರೂಢಿಸಿಕೊಳ್ಬೇಕು. ಈ ನಾಯಕತ್ವದ ಗುಣಗಳನ್ನು ಬೆಳೆಸಲಿಕ್ಕಾಗಿ ಈ ಒಂದು
ಪ್ರಾಂಶುಪಾಲೆ ರೀನಾ ಮ್ಯಾಥ್ಯೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಕ್ಕಳಲ್ಲಿ ನಾಯಕತ್ವ ಹಾಗೂ ಜವಾಬ್ದಾರಿ ನಿರ್ವಹಣಾ ಸಾಮರ್ಥ್ಯ ಅಭಿವೃದ್ಧಿಪಡಿಸುವ ಅಗತ್ಯತೆ ಎದ್ದು ಕಾಣುತ್ತಿದೆ. ಮಕ್ಕಳಲ್ಲಿ ಇಂತಹ ಗುಣಗಳನ್ನು ಬೆಳೆಸುವಲ್ಲಿ ಮಕ್ಕಳ ಸಂಸತ್ತು ಪ್ರಮುಖ ಪಾತ್ರ ವಹಿಸುತ್ತದೆ. ಮಕ್ಕಳ ಸಂಸತ್ ಎಂಬುದು ಮಕ್ಕಳ ಪ್ರಾತಿನಿಧಿಕ ರಚನೆಯಾಗಿದ್ದು, ಶಾಲಾ ಸಿಬ್ಬಂದಿ ಜೊತೆ ಶಾಲಾ ನಿರ್ವಹಣೆಯಲ್ಲಿ ಮಕ್ಕಳನ್ನ ಪಾಲುದಾರರನ್ನಾಗಿ ಮಾಡುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಜವಾಬ್ದಾರಿ ನಿರ್ವಹಣೆಯ ಜೊತೆಗೆ ಶಾಲಾ ಆಡಳಿತದಲ್ಲಿ ಮಕ್ಕಳನ್ನ ತೊಡಗಿಸಿಕೊಳ್ಳುವ ಮೂಲಕ ಜವಾಬ್ದಾರಿಯುತ ಭಾವಿ ನಾಗರಿಕರನ್ನ ಬೆಳೆಸಲು ಅನುಕೂಲವಾಗುತ್ತದೆ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಮಾಜ ಸೇವಕ ಎಂ ಬಾಲಕೃಷ್ಣ ಮಾತನಾಡಿ, ಮಕ್ಕಳು ಸಹ ದೇಶದ ಪ್ರಜೆಗಳಾಗಿರುವುದರಿಂದ ಶಾಲಾ ಕಲಿಕೆಯ ಜೊತೆ ಜೊತೆಗೆ ಪ್ರಜಾಪ್ರಭುತ್ವದ ಮೂಲಾಂಶಗಳನ್ನ ಬೆಳೆಸಿದ್ರೆ ಭವಿಷ್ಯದಲ್ಲಿ ಉತ್ತಮ ನಾಗರಿಕರನ್ನ ದೇಶಕ್ಕೆ ಕಾಣಿಕೆಯಾಗಿ ನೀಡಬಹುದು. ಈ ಹಿನ್ನೆಲೆಯಲ್ಲಿ ಮಕ್ಕಳ ಸಂಸತ್ತು ಹೆಚ್ಚು ಮಹತ್ವ ಪಡೆದಿದೆ.
ಶಾಲೆಯ ಪ್ರತಿಯೊಂದು ಚಟುವಟಿಕೆ ಹಾಗೂ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಭಾಗವಹಿಸುವಿಕೆ ಮತ್ತು ಅಭಿವ್ಯಕ್ತಿ ಪ್ರಕ್ರಿಯೆ ಅತ್ಯಂತ ಮಹತ್ವದ್ದು. ಶಾಲೆಗೆ ಸಂಬಂಧಿಸಿದ ಕೆಲವು ಚಟುವಟಿಕೆಗಳಲ್ಲಿ ನಿರ್ಣಯಗಳನ್ನು ಕೈಗೊಳ್ಳಲು ಮಕ್ಕಳು ಕೂಡ ಅರ್ಹರು. ಮಕ್ಕಳ ಹಕ್ಕುಗಳ ಒಡಂಬಡಿಕೆಯ ಪ್ರಕಾರ ಮಕ್ಕಳಿಗೆ ಸಂಬಂಧಿಸಿದ ಪ್ರತಿಯೊಂದು ಚಟುವಟಿಕೆ ಹಾಗೂ ನಿರ್ಣಯಗಳಲ್ಲಿ ಪಾಲ್ಗೊಳ್ಳುವ ಹಕ್ಕು ಮಕ್ಕಳಿಗೆ ಇದೆ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಮ್ಯಾಥ್ಯೂ ವರ್ಗೀಸ್, ಹಿರಿಯ ಶಿಕ್ಷಕ ನಾಗೇಂದ್ರ, ಶುಭಾ, ಪತ್ರಕರ್ತ ಟಿಕೆ ಕುಮಾರಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಸುನೀಲ್, ಶಿಲ್ಪಾ, ಕೃತಿ ಹಾಗೂ ಸಿಂಹ ಶಿಕ್ಷಕಿಯರಾದ ಸೌಮ್ಯ ಚೌತ, ಐಶ್ವರ್ಯ ಕಾರ್ಯಕ್ರಮ ನಿರ್ವಹಿಸಿದರು.